ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಮಾರ್ಚ್ ತಿಂಗಳಲ್ಲಿ ಈ ಮೂರು ರಾಶಿಗಳ ರಾಶಿಗಳು ಮಾರ್ಚ್ ತಿಂಗಳಲ್ಲಿ ಹೇಗಿದೆ ಅಂತ ನೋಡೋಣ. ಮಿಥುನ ರಾಶಿ ಮತ್ತು ತುಲಾ ರಾಶಿ, ಕುಂಭ ರಾಶಿ, ಜೆಮಿನಿ, ಲೀಬ್ರಾ, ಆಕ್ವೇರಿಯಸ್ ಈ ಮೂರು ರಾಶಿಗಳದ್ದು ಎನರ್ಜಿ ಕೂಡ ಹೇರ್ ಎನರ್ಜಿ ಅಂದರೆ ಗಾಳಿ ಎನರ್ಜಿ ಇರುತ್ತೆ ಅಂತ ಕೂಡ ಹೇಳ್ತಾ ಈ ರೀಡಿಂಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಮಾರ್ಚ್ ತಿಂಗಳಲ್ಲಿ ಯಾವ ದೇವರ ಆಶೀರ್ವಾದ ಈ ಮೂರು ರಾಶಿಗಳಿಗೆ ಸಿಗ್ತಾ ಇದೆ ಅಂತ ನೋಡೋಣ. ಮಿಥುನ ರಾಶಿ, ತುಲಾ ರಾಶಿ, ಕುಂಭ ರಾಶಿ. ನಟರಾಜರ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಸಿಗ್ತಾ ಇರುವಂಥದ್ದು. ಕ್ರಿಯೇಟಿವಿಟಿ ಕಡೆ ಹೆಚ್ಚು ಗಮನನ ಕೊಡ್ತೀರಾ, ಯೋಚನೆ ಕೂಡ ಮಾಡ್ತೀರಾ. ಅಂದರೆ ಹೆಲ್ತ್ ಬಗ್ಗೆ ತುಂಬ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರುತ್ತೆ. ಮೂರು ಜನದ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ ಈ ಮಂತಲ್ಲಿ. ನಿಮ್ಮ ಹೆಲ್ತ್ಗೆ ಬ್ಲೆಸ್ಸಿಂಗ್ಸ್ ಸಿಗ್ತಾ ಇರುವಂಥದ್ದು. ನಿಮ್ಮ ಥ್ರೋಟ್ ಆಗಿರ್ಬೋದು, ನಿಮ್ಮ ನಿಮ್ಮ ಬಗ್ಗೆ ಯಾರು ಮಾತಾಡಿದ್ದಾರೆ ಅವ್ರಿಗೆಲ್ಲವೂ ಕೂಡ ಒಂದು ರೀತಿಯ ಪನಿಷ್ಮೆಂಟ್ಗಳು ಇರುತ್ತೆ ಅಂತ ಕೂಡ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ನೀವು ಪ್ರೇಯರ್ ಮಾಡಿರೋದಕ್ಕೆ ಈ ಮಂತಲ್ಲಿ ನೀವು ಅಂದ್ಕೊಂಡಿರುವಂಥದ್ದು ಕೂಡ ಇದು ನಿಮಗೆ ವಿಶೇಷ ಸಿಗ್ತಾ ಇರುವಂಥದ್ದು. ಒಂದು ಏನು ಪ್ರೇಯರ್ ಮಾಡಿದ್ರಿ, ನೀವೇನು ಕಷ್ಟಪಟ್ಟಿದ್ರಿ, ಅದಕ್ಕೆ ಒಂದು ಒಳ್ಳೆಯ ರೀತಿಯ ಒಂದು ನಿಮ್ಮ ಪ್ರೇಯರ್ಗೆ ಒಂದು ಒಳ್ಳೆ ರೀತಿಯ ಒಂದು ರೆಸ್ಪಾನ್ಸ್ ಸುರೇಶ್ವರ ಅವರ ಕಡೆಯಿಂದ ಸಿಗ್ತಾ ಇರುವಂಥದ್ದು. ಬ್ಲೆಸ್ಸಿಂಗ್ಸ್ ಕೂಡ ನಿಮಗೆ ಇರುತ್ತೆ. ಬಾಗಲಾಮುಖಿಯಿಂದ ಒಂದು ಒಳ್ಳೆ ರೀತಿ ಅಂದರೆ ಒಳ್ಳೆ ಮಾತುಗಳನ್ನು ಆಡೋದಕ್ಕೆ ಸ್ಟಾರ್ಟ್ ಮಾಡುವಂಥದ್ದು, ಒಳ್ಳೆ ರೀತಿಯ ಒಂದು ಮಾತುಗಳನ್ನು ಕೇಳುವಂಥದ್ದು, ಒಳ್ಳೆ ರೀತಿಯ ನೀವು ನಿಮ್ಮ ನಿಮ್ಮನ್ನು ಯಾರು ಕಟ್ಟಾಕಿದ್ರು ಅದರಿಂದ ಹೊರಗಡೆ ಕೂಡ ಬರುವಂಥದ್ದು ಸಾಧ್ಯತೆಗಳು ಕೂಡ ಇದೆ. ತುಂಬ ಇಲ್ಲಿ ನೆಗೆಟಿವಿಟಿಯಿಂದ ಇದ್ರೂ ಕೂಡ, ಅಂದರೆ ನಿಮಗೆ ಗೊತ್ತಿಲ್ಲದೇ ಇರೋ ರೀತಿಯಲ್ಲಿ ನೀವು ಇದ್ರೂ ಕೂಡ ಅದರಿಂದ ತೆಗೆದಾಕುವಂಥದ್ದು ಬಾಗಲಾಮುಖಿ ಕಡೆಯಿಂದ ಒಂದು ಒಂದು ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರುತ್ತೆ. ಬಟ್ ಯೋಚನೆ ಮಾಡಿ ಮಾತಾಡಿ, ಬೇರೆಯವ್ರ ಜೊತೆ ಮಾತಾಡಬೇಕಾದ್ರೂ ಕೂಡ ಕರೆಕ್ಟಾಗಿ ಯೋಚನೆ ಮಾಡಿ ನಿರ್ಧಾರನ ತಗೊಂಡು ಮಾತಾಡಿ ಅಂತ ಕೂಡ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಕ್ರಿಯೇಟಿವಿಟಿ ಕಡೆ ಕೂಡ ಯೋಚನೆ ಮಾಡ್ತಿದ್ದೀರಾ, ಏನೋ ಕ್ರಿಯೇಟಿವಿಟಿ ಕಡೆ ಒಂದು ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರುತ್ತೆ, ಸಪೋರ್ಟ್ ಕೂಡ ಮಾಡ್ತಾರೆ ಅಂತ ಒಂದು ಸಂದೇಶ ನಟರಾಜರವರಿಂದ ಸಿಗ್ತಾ ಇರುವಂಥದ್ದು. ಮತ್ತು ಶ್ಯಾಮಲಾ ಕಾಳಿಯಿಂದ ಒಂದು ಬ್ಲೆಸ್ಸಿಂಗ್ಸ್ ನಿಮ್ಮ ಹೆಲ್ತಿಗೆ ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಹೆಲ್ತ್ ಕಡೆ ಗಮನನ ಕೊಡಿ. ಹೆಲ್ತ್ ಕೂಡ ಹೆಲ್ತಿಗೆ ವಿಚಾರವಾಗಿ ಕಾಳಿಯಿಂದ ಒಂದು ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರುತ್ತೆ ಅಂತ ಸಂದೇಶ ಸಿಗ್ತಾ ಇರುವಂಥದ್ದು. ಮಾರ್ಚ್ ತಿಂಗಳಲ್ಲಿ ಈ ಮೂರು ರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ಹೇಗಿದೆ ಅಂತ ನೋಡೋಣ. ಮಾರ್ಚ್ ತಿಂಗಳಲ್ಲಿ thank you. ಒಂದು ಕನ್ಫ್ಯೂಷನ್ಸ್ ಇರುತ್ತೆ ನಿಮಗೆ. ನಿರ್ಧಾರನ ತಗೊಳ್ಬೇಕು ಅಂದರೆ, ಯಾವುದೇ ನಿರ್ಧಾರ ತಗೊಳ್ಬೇಕು ಅಂದರೆ ಒಂದು ತುಂಬ ಕನ್ಫ್ಯೂಷನ್ಸ್ ನಿಮಗೆ ಕಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ತುಂಬ ಕನ್ಫ್ಯೂಷನ್ಸ್ ಮೈಂಡಲ್ಲಿ ಇರ್ತೀರ ಈ ಮಂತು, ಯೋಚನೆ ಮಾಡ್ತೀರಾ ಏನು ಮಾಡಬೇಕು ಅಂತ ಗೊತ್ತಾಗದಿರುವಂಥ ಪರಿಸ್ಥಿತಿಗಳು ಬರ್ಬೋದು. ಸರಿಯಾಗಿರುವಂಥ ಡೆಸಿಷನ್ನ ತಗೊಳ್ಳಿ, ಇಲ್ಲ ತುಂಬ ಎಚ್ಚರಿಕೆಯಿಂದ ಇರಬೇಕಾಗಿದೆ ಈ ಮಂತಲ್ಲಿ. ಎಲ್ಲೋ ಟ್ರಾವೆಲಿಂಗ್ ಮಾಡ್ತಾ ಈ ಮಂತಲ್ಲಿ ಏನೋ ಒಂದು ಟ್ರಾವೆಲಿಂಗ್ ಮಾಡುವಂಥದ್ದು, ಒಂದು ನ್ಯೂ ಪ್ರಾಜೆಕ್ಟ್ ಕಡೆ ಜಾಬ್ ಕಡೆ ಗಮನನ ಕೊಡ್ತೀರಾ, ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮನ್ನು ನೋಡಿ ಇನ್ಸ್ಪಿರೇಷನ್ ಆಗುವಂಥ ಜನಗಳು ಕೂಡ ಈ ಮಂತಲ್ಲಿ ನಿಮಗೆ ನಿಮ್ಮನ್ನು ನೀವು ನೋಡ್ಬೋದು. ಅವರನ್ನು ನಿಮ್ಮ ಹಳೆ ಸ್ನೇಹಿತರುಗಳನ್ನ ನೀವು ಮೀಟ್ ಮಾಡ್ಬೋದು, ಇಲ್ಲ ಹಳೆ ಸ್ನೇಹಿತರು ನಿಮ್ಮ ಮನೆಗೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಗಿಫ್ಟ್ ಬರೋದ್ರಲ್ಲಿದೆ, ಗಿಫ್ಟ್ ಕೂಡ ಬರುತ್ತೆ ನಿಮಗೆ ಅಂತ ಒಂದು ಸಂದೇಶ ಸಿಗ್ತಾ ಇರೋದು. ಹಳೆ ತುಂಬ ಹಳೆ ಸ್ನೇಹಿತರನ್ನ ಮೀಟ್ ಮಾಡ್ತೀರಾ ನೀವು ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಅಪಾಯಿಂಟ್ಮೆಂಟ್ ಬರ್ತಿದೆ, ಟ್ರಾವೆಲಿಂಗ್ ಇದೆ, ಮೂವ್ ಆನ್ ಮಾಡೋದನ್ನು ಮೂವ್ ಆನ್ ಮಾಡಿ ನೀವು ಹೋಗ್ತಾ ಇರುವಂಥ ದಾರಿ ಕರೆಕ್ಟಾಗಿದೆ. ಏನನ್ನು ತಗೊಳ್ಬೇಕು ಅದನ್ನು ಮಾತ್ರ ನೀವು ತಗೊಳ್ಳಿ, ಯೋಚನೆ ಮಾಡಿ ನಿರ್ಧಾರಗಳನ್ನ ಮಾಡಿ, ಒಳ್ಳೆ ರೀತಿಯಲ್ಲೇ ಯೋಚನೆನ ಮಾಡಿ. ನೀವು ಹೋಗ್ತಾ ಇರುವಂಥ ದಾರಿ ಕರೆಕ್ಟಾಗಿದ್ರೂ ಕೂಡ ತುಂಬ ಅಡೆತಡೆಗಳು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಹಿಂತಿರುಗಿ ನೋಡೋದಕ್ಕೆ ಹೋಗಬೇಡಿ, ನೀವು ಹೋಗ್ತಾ ಇರುವಂಥ ದಾರಿ ಸರಿಯಾಗಿ ಇರುವಂಥದ್ದು. ನೀವು ಒಂದು ಹಳೆಯ ಲವ್ ಏನಿತ್ತು ಅದು ರಿನ್ಯೂನಿಯನ್ ಆಗುವಂಥದ್ದು ಇದೆ, ಮತ್ತೆ ಕನೆಕ್ಟ್ ಆಗುವಂಥದ್ದು ಇದೆ, ರಿಲೇಷನ್ಶಿಪ್ ಮತ್ತೆ ಕನೆಕ್ಟ್ ಆಗುವಂಥದ್ದು ಇದೆ, ಹೊಸ ಪ್ರೀತಿಗಳು ಬರೋ ಹೊಸ ಪ್ರೀತಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ನಿಮ್ಮ ಪಾರ್ಟ್ನರ್ ಆಗಿರ್ಬೋದು, ನೀವು ನಿಮ್ಮ ಹಸ್ಬೆಂಡ್, ನೀವು ನಿಮ್ಮ ವೈಫ್ ಆಗಿರ್ಬೋದು, ನೀವು ನಿಮ್ಮ ಫ್ರೆಂಡ್ಶಿಪ್ ಆಗಿರ್ಬೋದು, ಎನಿವನ್ ಎಲ್ಲದರಲ್ಲೂ ಕೂಡ ಈ ಮಂತಲ್ಲಿ ಒಂದಿಷ್ಟು ಖುಷಿಯಾಗಿ ಇರ್ತೀರ ನೀವು. ಒಂದು ರಿಲೇಷನ್ಶಿಪ್ ಆಗಿರ್ಬೋದು, ಎಲ್ಲ ವಿಚಾರದಲ್ಲೂ ಒಂದು ಪ್ರೀತಿ ವಿಶ್ವಾಸದಿಂದ ಈ ಮಂತ್ ಅಂದರೆ ಮಾರ್ಚ್ ತಿಂಗಳಲ್ಲಿ ಖುಷಿಯಾಗಿ ಒಂದು ಪಾರ್ಟಿ ಮಾಡುವಂಥದ್ದು, ಈ ಥರ ಎಲ್ಲ ಒಂದು ಸಿಚುವೇಶನ್ಗಳು ಸ್ನೇಹಿತರ ಜೊತೆ ಎಲ್ಲ ಒಂದು ಖುಷಿಯಾಗಿರುವಂಥ ವಿಚಾರಗಳು ನಡೆಯುತ್ತೆ ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ಬಟ್ ಇಲ್ಲಿ ಯೋಚನೆ ಮಾಡಬೇಕಾಗಿರುವಂಥ ವಿಚಾರ ಅಂದರೆ ನಿಮ್ಮ ಮೈಂಡನ್ನು ಎರಡೆರಡು ಕಡೆ ಯೋಚನೆ ಮಾಡುವಂಥದ್ದು, ಬ್ಯಾಲೆನ್ಸ್ ಆಗಿ ಯೋಚನೆ ಮಾಡ್ತೀರಾ. ಕನ್ಫ್ಯೂಷನ್ಸ್ ಇರುತ್ತೆ ಏನು ಮಾಡಬೇಕು ಅಂತ, ತುಂಬ ಏನು ಮಾಡಬೇಕು ಅಂತ ಕನ್ಫ್ಯೂಷನ್ಸ್ ನಿಮಗೆ ನಿಮ್ಮ ಕಂಟ್ರೋಲ್ಗೆ ಬರದಿರುವಂಥ ಪರಿಸ್ಥಿತಿಗಳು ಬರ್ಬೋದು ಅಂತ ಇದೆ. ಅದನ್ನೊಂದು ಸ್ವಲ್ಪ ಸರಿ ಮಾಡ್ಕೊಳ್ಳಿ, ಡಿಸೈಡನ್ನು ಮಾಡ್ಕೊಳ್ಳಿ. ಯೋಚನೆ ಮಾಡ್ತಾ ಕುಳಿತ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ. ಏನಾದರೂ ಒಂದು ಡಿಸೈಡ್ ಮಾಡಿ, ಎರಡೆರಡು ಮನಸ್ಸನ್ನು ಮಾಡೋಕ್ಕೆ ಹೋಗಬೇಡಿ. ಮತ್ತು ನೀವು ಒಂದು ರೀತಿಯಲ್ಲಿ ಒಂದು ಸಕ್ಸಸ್ಸನ್ನು ಕಾಣ್ತೀರ. ಒಂದು ತಾಯಿ ಮಾತು ಏನಾದರೂ, ತಾಯಿಯಿಂದ ಏನಾದರೂ ಸಂದೇಶಗಳಿದ್ದರೆ ನಿಮಗೆ ಕನ್ಫ್ಯೂಷನ್ಸ್ ಆದರೆ ತಾಯಿ ಜೊತೆ ಶೇರ್ ಮಾಡ್ಕೊಳ್ಳಿ ಏನು ಮಾಡಬೇಕು ಅಂತ. ಅಲ್ಲಿಂದನೂ ಕೂಡ ನಿಮಗೆ ಒಂದಿಷ್ಟು ಆನ್ಸರ್ಗಳು ನಿಮಗೆ ಸಿಗ್ಬೋದು. ಮತ್ತು ಒಂದಿಷ್ಟು ಕಷ್ಟಪಟ್ಟಿದ್ದೀರ ನೀವು, ಅದಕ್ಕೊಂದು ಒಳ್ಳೆ ರೀತಿಯ ಪ್ರತಿಫಲಗಳು ಸಿಗುತ್ತೆ ನಿಮಗೆ. ಒಂದು ಬ್ಯೂಟಿಫುಲ್ಲಾಗಿ ಕಾಣುವಂಥದ್ದು, ಇದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರ. ತುಂಬ ಚ ನಿಮ್ಮ ನಿಮ್ಮ ಫಿಟ್ನೆಸ್ ಬಗ್ಗೆ ಯೋಚನೆ ಮಾಡುವಂಥದ್ದು, ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡುವಂಥದ್ದು, ಸಕ್ಸಸ್ ಬಗ್ಗೆ ಯೋಚನೆ ಮಾಡುವಂಥದ್ದು, ಭೂಮಿನ ತಗೊಳ್ಳೋದಕ್ಕೆ ಪ್ರಯತ್ನ ಪಡುವಂಥದ್ದು, ಭೂಮಿನ ಖರೀದಿಸುವಂಥದ್ದು, ಈ ಥರ ಸಿಚುವೇಶನ್ಗಳು ಈ ಮಾರ್ಚ್ ತಿಂಗಳಲ್ಲಿ ಇರುತ್ತೆ. ತಾಯಿ ಕಡೆ, ತಾಯಿ ಮನೆ ಕಡೆಯಿಂದ ಏನೋ ಸಮಸ್ಯೆಗಳಾಗ್ಬೋದು, ಏನೋ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿನೂ ಕೂಡ ಇಲ್ಲಿ ಬಂದಿರುವಂಥದ್ದು. ಕೆಲವ್ರಿಗೆ ಇಲ್ಲಿ ತಾಯಿ ಮನೆ ಕಡೆಯವರಿಂದ ಏನೋ ಸಮಸ್ಯೆಗಳಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಅದನ್ನು ಸರಿಯಾಗಿರೋ ರೀತಿಯಲ್ಲಿ ನೋಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ಪ್ರೀತಿ ವಿಚಾರದಲ್ಲಿ ತಾಯಿ ಮನೆ ಕಡೆಯಿಂದ ಸಮಸ್ಯೆ ಆಗಿರ್ಬೋದು, ಏನೋ ಸಮಸ್ಯೆಗಳ ಈ ಮಂತಲ್ಲಿ ಇರುತ್ತೆ, ಅದನ್ನೊಂದು ಸ್ವಲ್ಪ ಎಚ್ಚರಿಕೆನ ವಹಿಸಿ. ಎಲ್ಲೋ ಟ್ರಾವೆಲಿಂಗ್ ಮಾಡ್ತಾ ಇದ್ದೀರಾ, ಟ್ರಾವೆಲಿಂಗ್ ಫ್ಯಾಮಿಲಿ ಜೊತೆ ಟ್ರಾವೆಲಿಂಗ್ ಇರುತ್ತೆ, ಮದುವೆ ಇರುತ್ತೆ, ಮದುವೆಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ, ಫಂಕ್ಷನ್ಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ, ಸೆಲೆಬ್ರೇಟ್ ಇದೆ, ಒಂದು ವೆಡ್ಡಿಂಗ್ನ ಅಂದರೆ ಒಂದು ವೆಡ್ಡಿಂಗ್ ಡೇನ ಇವು ವೆಡ್ಡಿಂಗಿಗೆ ಹೋಗುವಂಥದ್ದು ಕೂಡ ಇದೆ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಸೆಲೆಬ್ರೇಷನ್ ಕೂಡ ಇದೆ, ಮದುವೆಗೆ ಹೋಗುವಂಥದ್ದು ಇದೆ, ಮನೆ ತೊಗೊಳ್ಳುವಂಥದ್ದು ಇದೆ, ಹೊಸ ಮನೆಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊಲ್ಯೂಷನ್ಗಳೆಲ್ಲ ಒಂದಿಷ್ಟು ನಿಮಗೆ ಗೈಡೆನ್ಸ್ ಕೂಡ ಸಿಗ್ಬೋದು. ಆ ಗೈಡೆನ್ಸನ್ನು ತಗೊಳ್ಳಿ, ಸಿಚುವೇಶನ್ಗಳನ್ನು ಸರ್ಚ್ ಮಾಡಿ, ನಿಮ್ಮ ಎಲ್ಲಿಗೆ ಹೋಗ್ಬೇಕು ಏನು ಮಾಡಬೇಕು ಅನ್ನೋದ್ರ ಕಡೆ ಯೋಚನೆಯನ್ನು ಮಾಡ್ತೀರಾ. ಒಂದು ಬಿಗಿನಿಂಗಿಂದ ಸ್ಟಾರ್ಟ್ ಮಾಡ್ತೀರಾ. ಒಂದು ತುಂಬ ಒಂದು ಕೆಲವೊಂದು ವಿಚಾರಗಳು ನಿಧಾನವಾಗಿ ಆಗ್ಬೋದು, ಬಟ್ ಗೈಡೆನ್ಸ್ನ ತಗೊಳ್ಳಿ. ನಿಧಾನ ಆಗು ಆಗ್ತಾ ಇದೆ ಅಂದರೆ ಒಂದು ಗೈಡೆನ್ಸನ್ನು ತಗೊಳ್ಳಿ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು.
ನಿಮಗೆ ಗೊತ್ತಿಲ್ಲದೆ ಅನ್ನೋ ರೀತಿಯಲ್ಲಿ ಒಂದು ಇನ್ಸೈಡ್ ಇದೆ. ಅಂದರೆ ನಿಮ್ಮ ಇನ್ಸೈಡಲ್ಲೇ ಒಂದು ಹ್ಯಾಪಿ ಇನ್ಸೈಡ್ ಇದೆ. ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋ ಒಂದು ಕ್ಲಾರಿಟಿ ನಿಮಗೆ ಇರುತ್ತೆ, ಒಂದು ಗೈಡೆನ್ಸ್ ಕೂಡ ಇರುತ್ತೆ. ನೀವು ನಿಮ್ಮನ್ನು ನೀವು ಏನು ಮಾಡ್ಕೊಳ್ಬೇಕು, ನಿಮ್ಮನ್ನು ನೀವು ಹೇಗೆ ಕಂಟ್ರೋಲ್ ಮಾಡ್ಕೊಳ್ಬೇಕು ಅನ್ನೋ ನಿರ್ಧಾರಗಳು ನಿಮಗೆ ಗೊತ್ತಿರುತ್ತೆ. ಬಟ್ ಒಂದಿಷ್ಟು ಕನ್ಫ್ಯೂಷನ್ಸ್ ಇರುತ್ತೆ, ಅದನ್ನು ಸರಿ ಮಾಡಿಕೊಂಡ್ರೆ ಎಲ್ಲವೂ ಕೂಡ ಸರಿ ಹೋಗುತ್ತೆ. ಫ್ಯಾಮಿಲಿ ಜೊತೆ ಮಾತುಕತೆಗಳು ನಡೆಯುವಂಥದ್ದು ಇದೆ. ಮತ್ತು ಒಂದಿಷ್ಟು ಅಗ್ರಿಮೆಂಟ್ಗಳಾಗುವಂಥದ್ದು ಮನೆ ವಿಚಾರವಾಗಿ, ಮನಿ ವಿಚಾರವಾಗಿ, ಒಂದು ಹ್ಯಾಪಿನೆಸ್ ವಿಚಾರವಾಗಿ, ಮನೆ ವಿಚಾರವಾಗಿ, ಮಕ್ಕಳ ವಿಚಾರವಾಗಿ ಮಾತುಕತೆಗಳು ನಿಮಗೆ ನಡಿಬೋದು ಅಂತ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಮನಿ ವಿಚಾರವಾಗಿ, ಇಲ್ಲ ತಂದೆ ಆಗಿರ್ಬೋದು, ತಂದೆ ಆಸ್ತಿ ವಿಚಾರವಾಗಿ ಮಾತುಕತೆಗಳು ನಡಿಬೋದು, ಇಲ್ಲ ಮನೆ ವಿಚಾರವಾಗಿ ಮಾತುಕತೆಗಳು ನಡಿಬೋದು. ಒಂದು ಹ್ಯಾಪಿನೆಸ್ ಈ ಮಾರ್ಚ್ ತಿಂಗಳಲ್ಲಿ ಇರುತ್ತೆ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಏಂಜಲ್ ಕಡೆಯಿಂದ ನಿಮಗೆ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ಮಾರ್ಚ್ ತಿಂಗಳಲ್ಲಿ ಈ ಮೂರು ರಾಶಿಯವರಿಗೆ, ಅಂದರೆ ಜುಡಿಕೋ ಪ್ರಕಾರ ಜೆಮಿನಿ, ಲಿಬ್ರಾ, ಆಕ್ವ ಆಕ್ವೇರಿಯಸ್ ಮೂರು ರಾಶಿಗಳು ಕೂಡ ಒಂದು ಏರ್ ಎನರ್ಜಿನ ಕೊಡುತ್ತೆ. ಆ ಮೂರು ರಾಶಿಗಳಿಗೆ ಏನು ಸಂದೇಶ ಸಿಗ್ತಾ ಇದೆ ಏಂಜಲ್ಸ್ ಕಡೆಯಿಂದ ಅಂತ ನೋಡೋಣ. There are something better. ನೀವು ಏನು ಚೂಸ್ ಮಾಡ್ಕೊಂಡಿದ್ದೀರಾ ಇರ್ಬೋದು, ಏನನ್ನು ತಗೊಂಡಿದ್ದೀರಾ, ಅದು ನಿಮಗೆ ಕನ್ಫ್ಯೂಷನ್ಸ್ ಮಾಡ್ತಾ ಇದ್ದರೆ ಅದು ಚೆನ್ನಾಗಿದೆ, ತುಂಬ ಬೆಟರ್ಮೆಂಟ್ ಇದೆ. ಬಟ್ ಇನ್ನೂ ಇದಕ್ಕಿಂತ ಚೆನ್ನಾಗಿರೋದು ಕೂಡ ಇದೆ. ಬಟ್ ಇವಾಗ ತೊಗೊಂಡಿರೋದು ಕೂಡ ಯಾವುದೇ ರೀತಿ ತೊಂದರೆ ಇಲ್ಲ, ಏನೇ ಆಗಿರ್ಬೋದು, ಸಮಥಿಂಗ್ ಬೆಟರ್ ಇದೆ ಅಂತ ಬಂದಿರುವಂಥದ್ದು. ವೆಯ್ಟ್ ಮಾಡಬೇಕು ಅಂದರೆ ವೆಯ್ಟ್ ಕೂಡ ಮಾಡ್ಬೋದು, ವೆಯ್ಟ್ ಕೂಡ ಮಾಡಿ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. No no need to worry, ಯೋಚನೆನ ಮಾಡಬೇಡಿ. With in next few weeks ಒಳಗಡೆ ನೀವು ಅಂದ್ಕೊಂಡಿರುವಂಥದ್ದನ್ನು ಮಾಡ್ಬೋದು. ಆ್ಯಕ್ಷನನ್ನು ತಗೊಳ್ಬೇಕು ಅಂದರೆ ತಗೊಳ್ಳಿ, ಏನು ತೊಂದರೆ ಇಲ್ಲ. ಪಾಸಿಟಿವ್ ಆಗಿ ಯೋಚನೆ ಮಾಡಿ. ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇಲ್ಲ, ದಯವಿಟ್ಟು ಒಂದಿಷ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡಿ, ನೆಗೆಟಿವ್ ಆಗಿರೋದನ್ನು ತೆಗೆದುಹಾಕಿ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಇಲ್ಲಿ ಟೈಮಿಂಗ್ ಕಾರ್ಡನ್ನು ಇಡ್ತೀನಿ, ಮೂರು ಕಾರ್ಡ್ಗಳನ್ನು. ನಿಮ್ಮ ಕೆಲಸಗಳು ಯಾವಾಗ ಆಗುತ್ತೆ ಅನ್ನೋದಿರ್ಬೋದು, ಎನಿ ಒನ್ ನಿಮಗೆ ಯಾವ ಟೈಮಿಗೆ ಆಗುತ್ತೆ ಅಂತ ನಿಮ್ಮ ಕ್ವೆಶನ್ಸ್ಗಳನ್ನ ನೀವು ರೆಡಿ ಮಾಡಿ ಇಟ್ಕೊಳ್ಳಿ.
ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಿಮಗೆ ಕನ್ಫ್ಯೂಷನ್ಸ್ ಆದರೆ ಈ ಕ್ರಿಸ್ಟಲ್ಸು ಕೂಡ ನೋಡ್ಕೊಳ್ಬೋದು. ಈ ಮೂರು ಕ್ರಿಸ್ಟಲಲ್ಲಿ ನಿಮಗೆ ಯಾವುದು ರೆಸೊನೇಟ್ ಆಗ್ತಾ ಇದೆ ತಗೊಳ್ಳಿ, ಪ್ರೇಯರ್ ಮಾಡಿ ತಗೊಳ್ಳಿ. ತೊಗೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Number one up to next ಮಾರ್ಚಲ್ಲಿ, ಈ ಮಾರ್ಚ್ ತಿಂಗಳೊಳಗಡೆ ಆಗುವಂಥದ್ದು ಇದೆ. ನಂಬರ್ ಟೂ ಯಾರು ಚೂಸ್ ಮಾಡಿದ್ರಿ? ಇನ್ ಫೋರ್ ಮಂತ್ಸ್ ಒಳಗಡೆ ಆಗುವಂಥದ್ದು. ನಂಬರ್ ತ್ರೀ ಯಾರು ಚೂಸ್ ಮಾಡಿದ್ರಿ? ಅಪ್ ಟು ನೆಕ್ಸ್ಟ್ ಆಗಸ್ಟ್ ಒಳಗಡೆ, ಆಗಸ್ಟಲ್ಲಿ ಆಗುವಂಥದ್ದು. ಇದು ಮಾರ್ಚ್ ತಿಂಗಳಲ್ಲಿ ಆಗುತ್ತೆ, ಇದು ಫೋರ್ ಮಂತ್ಸಲ್ಲಾಗುತ್ತೆ, ಇದು ನೆಕ್ಸ್ಟ್ ಆಗಸ್ಟ್ ಒಳಗಡೆ ಆಗುತ್ತೆ ಅಂತ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.